B com ಪ್ರಥಮ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇಂದು ನಾವು ನಿಮ್ಮ ಕನ್ನಡ ಭಾಷಾ ಪಠ್ಯದ ಕಾವ್ಯ ಭಾಗದ ಮೂರನೇ ಅಧ್ಯಾಯ ದೇವರು ಮತ್ತು ಪೂಜಾರಿ ಕವನದ ಕೊನೆಯ ಭಾಗವನ್ನು ಚರ್ಚೆ ಮತ್ತು ವಿಶ್ಲೇಷಣೆಗೆ ಒಳಪಡಿಸಲಿದ್ದೇವೆ. ಎಲ್ರಿಗೂ ಮತ್ತೊಮ್ಮೆ ಮಗುದೊಮ್ಮೆ ಎಲ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಕಳೆದ ತರಗತಿಯಲ್ಲಿ ನಾವು ಯಾವ ಅಂಶಗಳನ್ನು ಕವನದಲ್ಲಿ ಚರ್ಚಿಸಿದ್ವಿ, ಅದರ ಮುಂದುವರೆದ ಭಾಗವನ್ನು ನಾವಿವತ್ತು ಚರ್ಚೆಯನ್ನು ನಡೆಸೋಣ. ಭಕ್ತರು ಅವತಾರ ಪುರುಷನ ತೂರ್ಯದ ಧ್ವನಿಯನ್ನ ಕೇಳ್ತಾ ಅವನ ಬಳಿಗೆ ಬರುವಷ್ಟರಲ್ಲಿಯೇ ಪೂಜಾರಿ ಅವನ ಧ್ವನಿಯನ್ನ ಮರೆಸಿ ಬಿಡುತ್ತಾನೆ ಅನ್ನೋದನ್ನ ಕೊನೆಯ ತರಗತಿಯಲ್ಲಿ ನಾನು ಚರ್ಚಿಸ್ತಾ ಇದ್ದೆ. ಇವತ್ತು ಹೇಗೆ ಪೂಜಾರಿ ತನ್ನ ತಂತ್ರಗಳಿಂದ ಅವತಾರ ಪುರುಷನು ಅವತಾರ ಪುರುಷನ ವಿಚಾರಗಳು, ಅವನು ಹೊತ್ತಿಸಿದಂತಹ ವಿಚಾರದ ಕಿಡಿ ಭಕ್ತರನ್ನ ಅಥವಾ ಜನರನ್ನ, ಸಾಮಾನ್ಯ ಜನರನ್ನ ತಲುಪದಂತೆ ಹೇಗೆ ತಡೆದು ಬಿಡುತ್ತಾನೆ ಅನ್ನುವಂತಹ ವಿಚಾರಗಳನ್ನ ಮುಂದಿನ ಪದ್ಯ ಭಾಗದಲ್ಲಿ ನಾವು ಚರ್ಚೆಯನ್ನ ನಡೆಸೋಣ. ಇವತ್ತಿನ ಪದ್ಯ ಭಾಗದ ಪದ್ಯ ಭಾಗ ಕೇಳುತ್ತಲಿದೆ ಪೂಜಾರಿಯ ಬರೀ ಕಿರುಗಂಟೆಯಲಿ, ಅವರ ಕಂಡ ಕಿಚ್ಚಿನ ಕಾಂತಿಯದಲ್ಲಿ, ಬೆಳಕಿಗೆ ಬದಲಾಗವರನು ಕಾದಿದೆ ಬರೀ ಬೂದಿಯ ರಾಶಿ, ಕಟ್ಟ ಕಡೆಯಲಿ ದೇವರ ಗುಡಿಯಲಿ ಪೂಜಾರಿಯೇ ದಿಟದ ನಿವಾಸಿ, ದೇವರೇ ಪರದೇಶಿ, ಜ್ಯೋತಿಯ ಬಯಸುತ್ತ ಬಹ ಭಕ್ತರಿಗೆ ವಿಭೂತಿಯ ಹಂಚುವನು. ಈ ರೀತಿಯಲ್ಲಿ ಆ ಕವನ ಭಾಗ ಇದೆ. ಭಕ್ತರು ಅವತಾರ ಪುರುಷನ ವಿಚಾರಗಳನ್ನ ಅರಿಯದಂತೆ ಆ ವಿಚಾರಗಳನ್ನ ಮರೆಯಿಸುವುದಕ್ಕೆ ಪೂಜಾರಿ ಇಲ್ಲಿ ತನ್ನ ಕಿರುಗಂಟೆಯನ್ನ ಬಾರಿಸುತ್ತಾ ಆ ಕಿರುಗಂಟೆಯ ಸದ್ದಿನಲ್ಲಿ ಅವತಾರ ಪುರುಷನ ವಿಚಾರಗಳನ್ನ ಅಡಗಿಸಿ ಬಿಡುತ್ತಾನೆ. ಹಾಗಾಗಿ ಜನರಿಗೆ ಅವತಾರ ಪುರುಷನ ವಿಚಾರಗಳು ತಲುಪುವುದೇ ಇಲ್ಲ. ಅವನ ಅವನ ಶಬ್ದ, ಅವನ ವಿಚಾರಗಳು, ಅವನ ಜ್ಞಾನದ ಬೆಳಕು ಇವುಗಳನ್ನ ಭಕ್ತರು ಎಂದೆಂದಿಗೂ ಪಡೆಯಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ಒಂದು ವಾತಾವರಣವನ್ನ ಪುರೋಹಿತಶಾಹಿ ನಿರ್ಮಿಸಿ ಬಿಡುತ್ತೆ ಅನ್ನೋದನ್ನ ಇಲ್ಲಿ ಬಹಳ ಮಾರ್ಮಿಕವಾಗಿ ಕುವೆಂಪು ಹೇಳ್ತಾರೆ. ಕೇಳುತ್ತಲಿದೆ ಪೂಜಾರಿಯ ಬರೀ ಕಿರುಗಂಟೆಯಲ್ಲಿ.
ಆ ಒಂದು ವಾತಾವರಣದಲ್ಲಿ ಅವತಾರ ಪುರುಷನು ಮುಂಬರಿದಂತೆ ಅವನ ಜ್ಞಾನ ಜ್ಞಾನದ ಬೆಳಕನ್ನು ಪ್ರಸರಿಸುವಂತಹ ಪ್ರಯತ್ನವನ್ನ ಮಾಡಿದಂತೆ ಅವನ ಹಿಂದೆಯೇ ಬರ್ತಕ್ಕಂತಹ ಪೂಜಾರಿ ಅವನ ಅನುಯಾಯಿಯ ವೇಷದಲ್ಲಿ ತೀರ್ಥದಿಂದ ತನ್ನ ಕೈಯಲ್ಲಿ ಇರ್ತಕ್ಕಂತಹ ಪಂಚಪಾತ್ರೆಯ ತೀರ್ಥದಿಂದ ಅವನು ಹೊತ್ತಿಸಿದ ಬೆಂಕಿಯನ್ನ ನಂದಿಸಿ ಬಿಡ್ತಾನೆ. ಮತ್ತೆ ಅವತಾರ ಪುರುಷನಿಂದ ಅದೆಷ್ಟೋ ದೂರದಲ್ಲಿ ಇರ್ತಕ್ಕಂತಹ ಜನರಿಗೆ ಆ ಅವನ ಒಂದು ವಿಚಾರಗಳು, ಮೂಲ ವಿಚಾರಗಳು ಏನು ಅನ್ನುವಂತಹದ್ದು ತಿಳಿಯದೇ ಇರುವಂತಹ ರೀತಿಯಲ್ಲಿ ತನ್ನ ಒಂದು ಸಂಕುಚಿತವಾದಂತಹ ವಿಚಾರಗಳಿಂದ, ಆಚರಣೆಗಳಿಂದ, ಕಂದಾಚಾರಗಳಿಂದ, ಇಲ್ಲಿ ಕಿರುಗಂಟೆ ಅಂತಕ್ಕಂತಹದ್ದು ಒಂದು ಸಂಕುಚಿತವಾದ ಆಚಾರಗಳ, ಕಂದಾಚಾರಗಳ, ಮೌಢ್ಯಗಳ ಸಮೂಹಕ್ಕೆ ಸಾಂಕೇತಿಕವಾಗಿ ಬಳಸಿರುವಂತಹ ಪದ ಆಗಿದೆ. ಅಂತಹ ವಿಚಾರಗಳಿಂದ ಪುರೋಹಿತಶಾಹಿ ಅವತಾರ ಪುರುಷನ ಮೂಲ ತತ್ವಗಳನ್ನ, ಮೂಲ ಜ್ಞಾನವನ್ನ, ಅವನಿಗೆ ಯಾವ ರೀತಿಯಾದಂತಹ ಒಂದು ಜ್ಞಾನ ವಿಚಾರಗಳನ್ನ ಪ್ರತಿಪಾದಿಸಿದನೋ ಆ ವಿಚಾರಗಳನ್ನ ತಿಳಿಯದಂತೆ ಪುರೋಹಿತಶಾಹಿ ಅಡ್ಡಗಾಲನ್ನ ಹಾಕಿ ತನ್ನ ಸ್ವಾರ್ಥವನ್ನ, ತನ್ನ ಹಿತಾಸಕ್ತಿಗಳನ್ನ ಸಾಧಿಸಿಕೊಳ್ಳುತ್ತದೆ ಅನ್ನೋದನ್ನ ಕುವೆಂಪು ಬಹಳ ಮಾರ್ಮಿಕವಾಗಿ, ಸೂಚ್ಯವಾಗಿ ತಿಳಿಸ್ತಾರೆ. ಅವರು ಕಂಡ ಕಿಚ್ಚಿನ ಕಾಂತಿಯದಲ್ಲಿ, ಎಲ್ಲೋ ಜನ ದೂರದಲ್ಲಿ ಆ ಅವತಾರ ಪುರುಷನು ಆ ಕೈಯಲ್ಲಿ ಇರ್ತಕ್ಕಂತಹ ಒಂದು ಹಿಲಾಲಿನ ಒಂದು ಬೆಂಕಿಯನ್ನ, ಒಂದು ಪ್ರಖರತೆಯನ್ನ ಆ ನೋಡಿದ್ರು. ಆದ್ರೆ ಈಗ ಅವರಿಗೆ ಪೂಜಾರಿ ಅಡ್ಡವಾಗಿ ನಿಂತಿದ್ದಾನೆ ಅಥವಾ ಪುರೋಹಿತಶಾಹಿ ವ್ಯವಸ್ಥೆ ಅಂತಕ್ಕಂಥದ್ದು ಅಡ್ಡಲಾಗಿ ನಿಂತಿದೆ. ಅವರಿಗೆ ಈಗ ಅವತಾರ ಪುರುಷನು ಕೈಯಲ್ಲಿ ಇರ್ತಕ್ಕಂತಹ ವಿಚಾರದ ಕ್ರಾಂತಿ, ಅವನ ತಾತ್ವಿಕ ವಿಚಾರಗಳ ಒಂದು ಬೆಳಕು ಅವರಿಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಇಲ್ಲಿ ಕುವೆಂಪು ಉದ್ಗಾರ ಎತ್ತುತ್ತಾ ಇದ್ದಾರೆ, ಅವರ ಕಂಡ ಕಿಚ್ಚಿನ ಕಾಂತಿಯದಲ್ಲಿ, ಅದೆಲ್ಲೋ ದೂರದಿಂದಲೋ ಬೆಳಕನ್ನ ನೋಡಿ ಆ ಬೆಳಕಿನ ಕಡೆಗೆ ಆಕರ್ಷಿತರಾಗಿ ಬರ್ತಿರ್ತಕ್ಕಂತಹ ಆ ಜನ ಅವನ ಸಮೀಪಕ್ಕೆ ಬರುವ ಮುಂಚೆಯೇ ಪುರೋಹಿತ ಅಥವಾ ಆ ಪುರೋಹಿತಶಾಹಿ ಅಡ್ಡಲಾಗಿ ನಿಂತು ಈಗ ಜನರಿಗೆ ಅವತಾರ ಪುರುಷನ ಮೂಲ ಬೆಳಕು ಅಥವಾ ಮೂಲದ ವಿಚಾರಗಳು ಅವರಿಗೆ ಕಾಣಿಸ್ತಾ ಇಲ್ಲ, ತಲುಪ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದ್ರೆ ಮಧ್ಯದಲ್ಲಿ ಪುರೋಹಿತಶಾಹಿ ವ್ಯವಸ್ಥೆ ಅಡ್ಡಲಾಗಿ ನಿಂತು ಬಿಟ್ಟಿದೆ. ಬೆಳಕಿಗೆ ಬದಲಾಗವರನು ಕಾದಿದೆ ಬರೀ ಬೂದಿಯ ರಾಶಿ. ಈಗ ಬೆಳಕನ್ನ, ಮೂಲ ಬೆಳಕನ್ನ, ಮೂಲ ವಿಚಾರಗಳನ್ನ ಕಾಣಲಿಕ್ಕೆ, ನೋಡಲಿಕ್ಕೆ, ಅರ್ಥೈಸಿಕೊಳ್ಳಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಜನರಿಗೆ ಕೊನೆಗೆ ಸಿಗುವಂತಹದ್ದು ಈ ಪುರೋಹಿತಶಾಹಿ ವ್ಯವಸ್ಥೆ. ಏನು ಪಟ್ಟಭದ್ರ ಹಿತಾಸಕ್ತಿಗಳು ನೀಡುವಂತಹ ಅಥವಾ ಅರ್ಥೈಸ್ತಕ್ಕಂತಹ ಕೇವಲ ಕಂದಾಚಾರ, ಮತ ಮೌಢ್ಯಗಳ ಬೂದಿಯಷ್ಟೇ ಅವರಿಗೆ ಕಾದಿದೆ ಅನ್ನುವಂತಹ ಮಾತನ್ನ ಕುವೆಂಪು ಹೇಳ್ತಾರೆ. ಅದು ಸತ್ಯವೂ ಸಹ ಹೌದು. ಕಟ್ಟ ಕಡೆಯಲ್ಲಿ ಈಗ ಪೂಜಾರಿ ಅಥವಾ ಪುರೋಹಿತಶಾಹಿ ಆ ವ್ಯವಸ್ಥೆ ಅಂತಕ್ಕಂತಹದ್ದು ಒಂದು ಕಡೆಗೆ ಅವತಾರ ಪುರುಷನನ್ನ, ಅಂದ್ರೆ ದೇವರ ಸಂದೇಶವನ್ನ ಸಾರಲಿಕ್ಕೆ ಬಂದಂತಹ ದೇವದೂತ ಅಂತ ಏನ್ ಹೇಳ್ತೀವಿ, ಸತ್ಯದ ಬೆಳಕನ್ನ ಜನರಿಗೆ ತೋರಿಸಲಿಕ್ಕೆ ಅಥವಾ ಜ ಸತ್ಯದ ಬೆಳಕನ್ನ ಬೆಳಕಿನತ್ತ ಜನರನ್ನ ಕೊಂಡೊಯ್ಯಲಿಕ್ಕೆ ಬಂದಂತಹ ಅವತಾರ ಪುರುಷನನ್ನೇ ಒಂದು ಕಡೆಗೆ ಪುರೋಹಿತಶಾಹಿ ವ್ಯವಸ್ಥೆ ಬದಿಗೆ ಸರಿಸುತ್ತೆ. ಬದಿಗೆ ಸರಿಸಿ ತನ್ನ ಶಕ್ತಿಯನ್ನ ವರ್ಧಿಸಿಕೊಂಡು ತನ್ನ ಶಕ್ತಿಯನ್ನ ವರ್ಧಿಸಿಕೊಂಡು ಎರಡನೆಯ ಹಂತಕ್ಕೆ ಆ ಪುರೋಹಿತಶಾಹಿ ವ್ಯವಸ್ಥೆ ಹೋಗುತ್ತೆ. ಅದು ಯಾವ ಹಂತ ಅಂತ ಹೇಳಿದ್ರೆ, ಈಗ ದೇವರನ್ನೇ ಬದಿಗೆ ಸರಿಸಿ ತಾನೇ ದೇವರಾಗುವ ಮೂಲಕ ಮತ್ ಇಡೀ ಮನುಷ್ಯನ ಸಮಾಜದ ಮೇಲೆ ಧರ್ಮ ಅನ್ನುವಂತಹ ಹೆಸರಿನಲ್ಲಿ, ಭಕ್ತಿ ಅನ್ನುವಂತಹ ಹೆಸರಿನಲ್ಲಿ ತನ್ನ ಯಜಮಾನ್ಯವನ್ನ ಸ್ಥಾಪಿಸುವ ನಿಟ್ಟಿನಲ್ಲಿ ಮುನ್ನುಗ್ಗುವಂತಹ ಪುರೋಹಿತಶಾಹಿ ವ್ಯವಸ್ಥೆಯ ಮೇಲೆ ಕುವೆಂಪು ಈ ರೀತಿ ಚಾಟಿಯನ್ನ ಬೀಸ್ತಾರೆ. ಕಟ್ಟ ಕಡೆಯಲ್ಲಿ ಕೊನೆಗೆ ಇದೆಲ್ಲ ಮುಗಿದ ಮೇಲೆ, ಅವತಾರ ಪುರುಷನನ್ನ ಬದಿಗೊತ್ತಿದ ಮೇಲೆ ಅವತಾರ ಪುರುಷ ಜನರಿಗೆ ದಕ್ಕದಂತೆ, ಜನರು ಅವನನ್ನ ಗ್ರಹಿಸಲಾಗದಂತೆ, ಅವನ ಮೂಲ ವಿಚಾರಗಳನ್ನ ತಿಳಿದುಕೊಳ್ಳಲಾಗದಂತೆ ಒಂದು ರೀತಿಯ ದೂರವನ್ನ ನಿರ್ಮಾಣ ಮಾಡಿದ ನಂತರ ಕೊನೆಗೆ ದೇವರನ್ನು ಕೂಡ ಬದಿಗೆ ಸರಿಸಿ ಬಿಡುವಂತಹ, ತಾನೇ ದೇವರಾಗುವ, ದೇವರಂತೆ ತಾನೇ ಮೆರೆಯುವ, ಅಥವಾ ದೇವರ ಒಂದು ಆ ದೇವರ ಮಗ, ದೇವರ ಸುತ, ದೇವಮಾನವ ಈ ಥರದ್ದೆಲ್ಲ ಕರೆಸ್ಕೊಂಡು ತಾನೇ ದೇವರಾಗುವಂತಹ ಒಂದು ಪ್ರಯತ್ನವನ್ನ ಪುರೋಹಿತಶಾಹಿ ವ್ಯವಸ್ಥೆ ಆ ನಡೆಸುತ್ತೆ. ಪೂಜಾರಿಯೇ ದಿಟದ ನಿವಾಸಿ. ಆ ದೇವಸ್ಥಾನದಲ್ಲಿ ಅಲ್ಲಿ ನಿಜವಾದ ದೇವರು ಇರುವುದಿಲ್ಲ, ದೇವರ ಸ್ಥಾನದಲ್ಲಿ ಪುರೋಹಿತನೇ ತಾನೇ ದೇವರಾಗಿ ಕುಳಿತು ಬಿಟ್ಟಿರುತ್ತಾನೆ ಅನ್ನುವಂತಹ ಮಾತನ್ನ ಕುವೆಂಪು ಹೇಳ್ತಾರೆ. ದೇವರೇ ಪರದೇಶಿ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ದೇವರೇ ಒಂದು ನೆಲೆ ಇಲ್ಲದಂತಹ ಪರದೇಶಿಯಾಗುವಂತಹ ಆ ಪರಿಸ್ಥಿತಿಯನ್ನ ತಲುಪಿ ಬಿಡುತ್ತಾನೆ. ಪುರೋಹಿತಶಾಹಿ ಆ ಅಂತಕ್ಕಂತಹದ್ದು ತನ್ನ ಕಪಿ ಮುಷ್ಟಿಯಿಂದ ಎಲ್ಲವನ್ನೂ ಕೂಡ ತನ್ನ ತೆಕ್ಕೆಗೆ ಸೆಳೆದುಕೊಂಡು ಬಿಡುವಂತಹ, ಇಡೀ ವ್ಯವಸ್ಥೆಯನ್ನ ತಾನ್ ತನ್ನ ಇಚ್ಛೆಯಂತೆ ತನ್ನ ಸ್ವಾರ್ಥದ ಪ್ರಕಾರವಾಗಿ ನಿರ್ವಹಿಸಿಕೊಂಡು ನಿಯಂತ್ರಿಸಿಕೊಂಡು ಹೋಗ್ತಕ್ಕಂತಹ ಆ ಬಲಶಾಲಿಯಾಗುವಂತಹ ಸ್ಥಿತಿಯನ್ನ ತಲುಪಿದಾಗ ನಿಜವಾಗಿಯೂ ಆ ದೇವರ ನಿಜವಾದಂತಹ ಆಶಯಗಳು ಆ ಸಮಾಜದಲ್ಲಿ ಈಡೇರುವುದಿಲ್ಲ. ಪುರೋಹಿತರ ಸ್ವಾರ್ಥ, ಸಂಕುಚಿತತೆ, ಇಂಥ ಅವರ ಒಂದು ಹಿತಾಸಕ್ತಿಗಳಿಗೆ ಅನುಗುಣವಾಗಿ ಇಡೀ ಸಮಾಜದ ವ್ಯವಸ್ಥೆ ಬದಲಾಗಬೇಕಾಗಿ ಬರುತ್ತೆ. ಆಗ ನಿಜವಾಗಿಯೂ ದೇವರೇ ಪರದೇಶಿಯಾಗುವ ಆಗಬೇಕಾದಂತಹ ಪರಿಸ್ಥಿತಿ ಬಂದು ಒದಗುತ್ತೆ. ಆ ದೇವರನ್ನ ಕಾಣಲಿಕ್ಕೆ ಹೋಗ್ತಕ್ಕಂತಹ ಭಕ್ತರಿಗೆ ದೇವರ ಗುಡಿಯಲ್ಲಿ ಅವರು ದೇವರ ಶಕ್ತಿಯನ್ನ, ದೇವರ ಮಹಿಮೆಯನ್ನ, ದೇವರ ಸಾನ್ನಿಧ್ಯವನ್ನ ಅನುಭವಿಸುವಂತಹ ಒಂದು ಪರಿಸ್ಥಿತಿ ಅವರಿಗೆ ಇರೋದಿಲ್ಲ. ಅಲ್ಲಿ ಅವರಿಗೆ ಕಾಣುವುದು ಮತ್ತು ಅನುಭವಿಸುವುದು ಪುರೋಹಿತನ ಅಥವಾ ಪೂಜಾರಿಯ ಶಕ್ತಿಯನ್ನ ಅಥವಾ ಮಹಿಮೆಯನ್ನ ಅವರು ಕಾಣಬೇಕಾಗಿ ಬರುತ್ತೆ. ಹೀಗೆ ದೇವರ ಗುಡಿಗೆ ಜ್ಯೋತಿಯನ್ನ ಬಯಸುತ್ತಾ ಬರುವಂತಹ ಭಕ್ತರಿಗೆ ಇಲ್ಲಿ ಜ್ಯೋತಿ ಅಂತಕ್ಕಂತಹದ್ದು ಜ್ಞಾನದ ಬೆಳಕು ಅಥವಾ ಸತ್ಯದ ಬೆಳಕು, ಶಾಂತಿಯ ಬೆಳಕು. ಸತ್ಯವನ್ನ, ಜ್ಞಾನವನ್ನ ಬಯಸ್ತಾ, ನಮ್ಮ ನೆಮ್ಮದಿಯನ್ನ, ಶಾಂತಿಯನ್ನ ಬಯಸ್ತಾ ಬರುವಂತಹ ಭಕ್ತರಿಗೆ ಪೂಜಾರಿ ಕೊಡ್ತಕ್ಕಂತಹದ್ದು ಕೇವಲ ಬೂದಿಯನ್ನ ಮಾತ್ರ. ಆ ಬೂದಿಯ ಮಹಿಮೆಯನ್ನ ಕೊಂಡಾಡ್ತಾನೆ. ಆ ಬೂದಿಯ ಮಹಿಮೆಯನ್ನ ಕೊಂಡಾಡ್ತಾ ಅದಕ್ಕೊಂದು ಪವಿತ್ರವಾದಂತಹ ಪರಿವೇಶವನ್ನ ತೊಡಸ್ತಾನೆ. ವಿಭೂತಿ ಅನ್ನುವಂತಹ ಒಂದು ಇದು ಪವಿತ್ರವಾದಂತಹ ವಸ್ತು ಅಂತ ಹೇಳ್ಕೊಂಡು ಅದರನ್ನ ಅದರ ಒಂದು ಮಹಿಮೆಯನ್ನ ಹೆಚ್ಚೆಚ್ಚಾಗಿ ಕೊಂಡಾಡ್ತಾ ಕೇವಲ ಅವನು ಭಕ್ತರಿಗೆ ಹಂಚ್ತಕ್ಕಂತಹದ್ದು ಕೇವಲ ಬೂದಿಯನ್ನ ಮಾತ್ರ. ಆ ಬೂದಿಯಿಂದ ಭಕ್ತರಿಗೆ ಅಥವಾ ಸಾಮಾನ್ಯ ಜನರಿಗೆ ಯಾವ ರೀತಿಯ ಪ್ರಯೋಜನವೂ ಇಲ್ಲ. ಆ ಜನ ತಮ್ಮಲ್ಲಿ ಇರ್ತಕ್ಕಂತಹ ಮೌಢ್ಯವನ್ನ, ಅಂಧಕಾರವನ್ನ ಆ ತೊಳೆದುಕೊಂಡ್ರೆ ಮಾತ್ರ, ಅದನ್ನ ಕಳೆದುಕೊಂಡ್ರೆ ಮಾತ್ರ ಅವರಿಗೆ ಸತ್ಯದ ದರ್ಶನವಾಗುತ್ತೆ. ಮೋಕ್ಷಗಾಮಿಯಾಗಿ ಅವರು ಆ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯವಾಗತ್ತೆ. ಆ ಈ ಈ ಒಂದು ಪರಿಣಾಮ ಆಗಬೇಕು ಅಂದ್ರೆ ಅವರಿಗೆ ಅವತಾರ ಪುರುಷನ ವಿಚಾರಗಳು, ಮೂಲ ವಿಚಾರಗಳು ಅವರಿಗೆ ಅರ್ಥವಾಗಬೇಕು. ಅವರಿಗೆ ಅರ್ಥವಾಗದಂತೆ ಪುರೋಹಿತ ಶಾಹಿ ತನ್ನ ಪ್ರಯತ್ನಗಳನ್ನ, ಸಂಚನ್ನ ನಡೆಸಿ ಕೊನೆಗೆ ಆ ಅಂತಹ ಜ್ಯೋತಿಯನ್ನ, ಅಂತಹ ಬೆಳಕನ್ನ ನಿಜವಾಗ್ಲೂ ಬಯಸಿ ಬರುವಂತಹ ಭಕ್ತರಿಗೆ ಪೂಜಾರಿ ಕೊಡ್ತಕ್ಕಂತಹದ್ದು ಕೇವಲ ಅವುಗಳನ್ನ ಸುಟ್ಟು ಬೂದಿ ಮಾಡಿದಂತಹ, ಅದರಲ್ಲಿ ಯಾವುದೇ ರೀತಿಯಾದಂತಹ ಸತ್ವವೂ ಇಲ್ಲದೆ ಇರ್ತಕ್ಕಂತಹ ನಿಷ್ಪ್ರಯೋಜಕವಾದಂತಹ ಬೂದಿಯನ್ನ ವಿಭೂತಿ ಅನ್ನುವಂತಹ ಹೆಸರಿನಲ್ಲಿ, ಪ್ರಸಾದ ಅನ್ನುವಂತಹ ಹೆಸರಿನಲ್ಲಿ ಕೊಟ್ಟು ಬಿಡುತ್ತಾನೆ. ಅದರಿಂದ ಯಾವ ಮನುಷ್ಯನ ಉದ್ಧಾರವು, ಆತ್ಮೋದ್ಧಾರವೂ ಸಹ ಆಗುವುದಿಲ್ಲ. ಅವನಿಗೆ ಒಂದು ಒಳ್ಳೆಯ ಜ್ಞಾನ ಸಂಸ್ಕಾರಗಳು ಕೂಡ ಅದರಿಂದ ಬರಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಭಕ್ತಿಯ ಪ್ರದರ್ಶನ ಮಾತ್ರ ಅಲ್ಲಿ ನಡೆಯುತ್ತೆ ಮತ್ತು ಪುರೋಹಿತನ ಹಿತಾಸಕ್ತಿಗಳು ಮಾತ್ರ ಅಲ್ಲಿ ಕಾಪಾಡಲ್ಪಡುತ್ತವೆ. ಒಟ್ಟಾರೆಯಾಗಿ ಮಾನವೀಯತೆಗೆ ಅಥವಾ ಮನುಷ್ಯತ್ವಕ್ಕೆ ಅದರಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನಗಳು ಆಗುವುದಿಲ್ಲ ಅನ್ನೋದನ್ನ ಕುವೆಂಪು ಹೇಳ್ತಾರೆ. ಬೆಂಕಿಯ ನಂದಿಸಿ ಪುರೋಹಿತ ಯಾವ ರೀತಿಯ ತನ್ನ ಸಂಚನ್ನ ಹುನ್ನಾರವನ್ನ ಮಾಡ್ತಾನೆ ಅಂತ ಹೇಳಿದ್ರೆ, ಬೆಂಕಿಯ ನಂದಿಸಿ ಬೂದಿಗೆ ವಂದಿಸಿ ದೇವರ ಮರಗೈಯುತೆ ಪೂಜಾರಿಯೇ ಮಿಂಚುವನು. ಅವತಾರ ಪುರುಷನು ಹೊತ್ತಿಸಿದಂತಹ ಬೆಂಕಿಯನ್ನ ಆರಿಸಿ ಬಿಡುತ್ತಾನೆ ಪೂಜಾರಿ. ಯಾಕಂದ್ರೆ ಆ ಬೆಂಕಿ ಅಥವಾ ಆ ಜ್ಞಾನದ ಬೆಳಕು ಪ್ರಸರಿಸ್ತಾ ಹೋದ್ರೆ ಅವನ ಅಸ್ತಿತ್ವಕ್ಕೆ ಧಕ್ಕೆ, ಸಂಚಕಾರ ಬರುವಂತಹ, ಧಕ್ಕೆಯಾಗುವಂತಹ ಸಂದರ್ಭಗಳೇ ಹೆಚ್ಚಾಗಿರೋದ್ರಿಂದ ತನ್ನ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳಲು ಪುರೋಹಿತಶಾಹಿ ಎಷ್ಟೇ ಜನ ಅವತಾರ ಪುರುಷರು ಜನ್ಮವೆತ್ತಿ ಬಂದು ಇಲ್ಲಿ ಆ ಇಲ್ಲಿನ ಜನರನ್ನ, ಸಾಮಾನ್ಯ ಜನರನ್ನ ಉದ್ಧರಿಸೋದಕ್ಕೆ ಪ್ರಯತ್ನಗಳನ್ನ ನಡೆಸಿದ್ರೂ ಸಹ ಆ ಎಲ್ಲ ಪ್ರಯತ್ನಗಳನ್ನ ನಿಷ್ಫಲಗೊಳಿಸ್ಬಿಡ್ತಾನೆ, ನಿಷ್ಫಲಗೊಳಿಸಿ ಬಿಡುತ್ತೆ ಪುರೋಹಿತಶಾಹಿ ವ್ಯವಸ್ಥೆ ಅನ್ನುವುದನ್ನ ಇಲ್ಲಿ ಕುವೆಂಪು ಆ ಒಂದು ರೀತಿಯಾದಂತಹ ರೂಪಕಗಳನ್ನ ಬಳಸ್ತಾ ಮಾರ್ಮಿಕವಾಗಿ ನಮಗೆ ಹೇಳ್ತಾರೆ. ಬೆಂಕಿಯ ನಂದಿಸಿ ಬೂದಿಗೆ ವಂದಿಸಿ ದೇವರ ಮರೆಗೈಯುತೆ ಪೂಜಾರಿಯೇ ಮಿಂಚುವನು. ದೇವರ ಹೆಸರಿನಲ್ಲಿ ಅವತಾರ ಪುರುಷನು ಹೊತ್ತಿಸಿದಂತಹ ಆ ಬೆಳಕನ್ನ ನಂದಿಸಿ ಕೇವಲ ಅದನ್ನ ಬೂದಿಯನ್ನ ಮಾಡಿ ಆ ಬೂದಿಯನ್ನೇ ಪ್ರಸಾದವನ್ನಾಗಿ ಜನರಿಗೆಲ್ಲ ಕೊಡ್ತಾ, ಕೇವಲ ಆಚರಣೆಗಳನ್ನ ಜನರ ಮೇಲೆ ಹೇರ್ತಾ ಅವರು ನಿಜವಾದ ಸತ್ಯವನ್ನ ತಿಳಿಯದಂತೆ ಮಾಡಿ ಪೂಜಾರಿಯೇ ದೇವರಿಗಿಂತನೂ ಹೆಚ್ಚು ಮಿಂಚುತ್ತಾನೆ ಅನ್ನುವಂತಹ ಮಾತನ್ನ ಕುವೆಂಪು ಹೇಳ್ತಾರೆ. ನಾವು ಇವತ್ತು ನೋಡ್ತಿರ್ತಕ್ಕಂತಹ ಪುರೋಹಿತಶಾಹಿ ವ್ಯವಸ್ಥೆ ಎಲ್ಲ ಧರ್ಮಗಳಲ್ಲೂ ಇದೆ. ಕ್ರೈಸ್ತ, ಬೌದ್ಧ, ಜೈನ, ಮುಸ್ಲಿಂ, ಆ ಹಿಂದೂ ಧರ್ಮ ಎಲ್ಲ ಧರ್ಮಗಳಲ್ಲೂ ಇದೆ. ಇವರು ಹೇಳ್ತಿರುವಂತಹ ಪುರೋಹಿತಶಾಹಿ ವ್ಯವಸ್ಥೆಯ ಆ ದೌರ್ಜನ್ಯ ಮತ್ತು ಶೋಷಣೆ ಮತ್ತು ತನ್ನ ಪಟ್ಟಭದ್ರ ಹಿತಾಸಕ್ತಿಗಳನ್ನು ಕಾಪಾಡಿಕೊಡೋದಕ್ಕೆ ಪುರೋಹಿತಶಾಹಿ ವ್ಯವಸ್ಥೆ ಬಳಸಿಕೊಳ್ತಕ್ಕಂತಹ ಸಂಚು ಹುನ್ನಾರಗಳನ್ನೆಲ್ಲವನ್ನ ಕುವೆಂಪು ಈ ಕವನದ ಮೂಲಕ ಬಯಲಿಗೆ ಎಳೀತಾರೆ. ಇದು ಯಾವುದೇ ಒಂದು ಧರ್ಮಕ್ಕೆ ಬದ್ಧವಾಗಿ ಹೇಳಿರ್ತಕ್ಕಂತಹ ವಿಚಾರಗಳು ಅಲ್ಲ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ.
ಸರಿ, ಮತ್ತೆ ದಿಗಂತದಿಂದ ದಿಗಂತಕ್ಕೆ ಹಬ್ಬಿದೆ ರುಂದ್ರ ರಾತ್ರಿ, ಸಾಂದ್ರ ತಮಂದದಿ ಮುಳುಮುಳುಗುತ್ತೆ ಕರಂಗಿದೋಲಿದೆ ಧಾತ್ರಿ. ಈಗ ಪುರೋಹಿತಶಾಹಿ ವ್ಯವಸ್ಥೆ ಯಶಸ್ವಿಯಾಗಿದೆ. ಯಾವುದರಲ್ಲಿ? ಅವತಾರ ಪುರುಷನ ಪ್ರಯತ್ನಗಳನ್ನೆಲ್ಲವನ್ನ ವಿಫಲಗೊಳಿಸುವಲ್ಲಿ ಯಶಸ್ವಿಗೊಂಡಿದೆ ಮತ್ತು ದೇವರನ್ನೂ ಸಹ ಬದಿಗೆ ಸರಿಸಿ ತಾನೇ ದೇವರಂತೆ ಮಿಂಚುವಂತಹ ಪ್ರಯತ್ನವನ್ನ, ಇಡೀ ಸಮಾಜವನ್ನ, ಮನುಷ್ಯನ ಮನಸ್ಸನ್ನ ತನ್ನ ಗುಲಾಮಗಿರಿತನಕ್ಕೆ, ತನ್ನ ನಿಯಂತ್ರಣಕ್ಕೆ ಒಳಪಡಿಸ್ತಕ್ಕಂತಹ ತಂತ್ರಗಳೆಲ್ಲವೂ ಕೂಡ ಸಫಲಗೊಂಡಿದೆ. ಮನುಷ್ಯನ ಮನಸ್ಸನ್ನೇ ದಾ ದಾಸನನ್ನಾಗಿ ಮಾಡಿಕೊಂಡ ಮೇಲೆ, ತನ್ನ ಗುಲಾಮನನ್ನಾಗಿ ಮಾಡಿಕೊಂಡ ಮೇಲೆ ಆ ಪುರೋಹಿತಶಾಹಿ ವ್ಯವಸ್ಥೆಯನ್ನ ಪ್ರಶ್ನಿಸ್ತಕ್ಕಂತಹ, ವಿರೋಧಿಸ್ತಕ್ಕಂತಹ ಯಾವ ಆ ಸವಾಲುಗಳು ಕೂಡ ಪುರೋಹಿತಶಾಹಿ ವ್ಯವಸ್ಥೆಗೆ ಎದುರಾಗಲ್ಲ. ತನ್ನ ಸಾಮ್ರಾಜ್ಯವನ್ನ ಸ್ಥಾಪಿಸಿಬಿಡುತ್ತೆ ಇಡೀ ವಿಶ್ವದ ಮೇಲೆ. ಪುರೋಹಿತಶಾಹಿ ಏನನ್ನ ಸ್ಥಾಪಿಸುತ್ತೆ ಅಂತ ಹೇಳಿದ್ರೆ, ಮನುಷ್ಯನ ಮನಸ್ಸಿನಲ್ಲಿ ಮೂಢ ಆ ಅನ್ ಕಂದಾಚಾರಗಳನ್ನ, ಕೇವಲ ಆಚರಣೆಗಳನ್ನ, ಅಜ್ಞಾನವನ್ನ, ಅಂಧಕಾರವನ್ನ, ಅದು ಅಂಧಕಾರದ ಸಾಮ್ರಾಜ್ಯವನ್ನ ಮನುಷ್ಯನ ಸಮಾಜದಲ್ಲಿ, ವಿಶ್ವದಲ್ಲಿ ಸ್ಥಾಪನೆ ಆಗದ ಸ್ಥಾಪಿಸುತ್ತೆ. ಹಾಗಾಗಿ ಮತ್ತೆ ಇಡೀ ವಿಶ್ವ, ಮಾನವ ಸಮಾಜ ಮತ್ತೆ ಆ ಕತ್ತಲಿನಲ್ಲಿ ಯಥಾಸ್ಥಿತಿ. ಮೊದಲು ಅವತಾರ ಪುರುಷನು ಜನ್ಮವೆತ್ತಿ ಬರುವುದಕ್ಕಿಂತ ಪೂರ್ವದಲ್ಲಿ ಯಾವ ರೀತಿಯ ಒಂದು ಅಂಧಕಾರಮಯವಾದಂತಹ, ಕೊನೆಯೇ ಇಲ್ಲದಂತಹ ಕಗ್ಗತ್ತಲ ಆ ಕಗ್ಗತ್ತಲಿನಲ್ಲಿ ಬಿದ್ದಿತ್ತೋ ಅದೇ ರೀತಿಯಲ್ಲಿ ಈ ಅವತಾರ ಪುರುಷನು ಜನ್ಮವೆತ್ತಿ ಬಂದರೂ ಸಹ ಅವನ ಪ್ರಯತ್ನಗಳೆಲ್ಲವೂ ನಿಷ್ಫಲಗೊಳಿಸಿದ ಪುರೋಹಿತಶಾಹಿ ವ್ಯವಸ್ಥೆಯಿಂದ ಮತ್ತೆ ಅದೇ ಸ್ಥಿತಿಯಲ್ಲಿ ಇರ್ತಕ್ಕಂತಹ, ಅದೇ ಸ್ಥಿತಿಗೆ ಮರಳುವಂತಹ ಎಲ್ಲ ಸೂಚನೆಗಳು ಕಾಣಿಸ್ತಾ ಇದೆ. ಮತ್ತೆ ಇಡೀ ವಿಶ್ವ ಒಂದು ಕತ್ತಲ, ದಟ್ಟವಾದಂತಹ ಕತ್ತಲ ರಾತ್ರಿಯಲ್ಲಿ, ದಟ್ಟವಾದಂತಹ ಅಂಧಕಾರದಲ್ಲಿ ಮುಳುಗುತ್ತಾ ಇದೆ, ಕರಗುತ್ತಾ ಇದೆ. ಮನುಷ್ಯನ ಮನಸ್ಸು ಮತ್ತೆ ದಾಸ್ಯಕ್ಕೆ, ಗುಲಾಮಗಿರಿತನಕ್ಕೆ ಮತ್ತೆ ಮತ್ತೆ ಪಕ್ಕಾಗ್ತಾ ಇದೆ ಅನ್ನೋದನ್ನ ಕುವೆಂಪು ಕೊನೆಯ ಸಾಲಿನಲ್ಲಿ ತಿಳಿಸ್ತಾರೆ. ಮೊದಲನೆಯ ಸಾಲು, ಮೊದಲನೆಯ ಕವನದ ಮೊದಲ ಭಾಗವೂ ಸಹ ಅದೇ ಒಂದು ನಿರಾಶೆಯಲ್ಲಿ ಪ್ರಾರಂಭವಾಗುತ್ತೆ. ಕೊನೆಯ ಭಾಗವೂ ಸಹ ನಿರಾಶೆಯಲ್ಲಿಯೇ ಕೊನೆಗೊಳ್ಳುತ್ತೆ ಅಂತ ಹೇಳಿದ್ರೆ, ಆ ಈ ಒಂದು ಜಗತ್ತಿನಲ್ಲಿ ಅನೇಕ ಅವತಾರ ಪುರುಷರು ಜನ್ಮವೆತ್ತಿ ಬಂದಿದ್ದಾರೆ. ಮನುಷ್ಯ ಕುಲವನ್ನ ಉದ್ಧರಿಸಲು, ಅವರನ್ನ ಸತ್ಯದ ಮಾರ್ಗದಲ್ಲಿ ಮುನ್ನಡೆಸಲಿಕ್ಕೆ ಅನೇಕ ಜನ ಅವತಾರ ಪುರುಷರು, ಉದ್ಧಾರಕರು ಜನ್ಮವೆತ್ತಿ ಬಂದಿದ್ದಾರೆ. ಅದು ಯೇಸು ಕ್ರಿಸ್ತ ಆಗಿರಬಹುದು, ಮಹಮ್ಮದ್ ಪೈಗಂಬರ್ ಇರಬಹುದು, ಮಹಾವೀರ ಇರಬಹುದು ಅಥವಾ ಗೌತಮ ಬುದ್ಧ ಇರಬಹುದು. ಇವತ್ತಿನ ಇತ್ತೀಚೆಗೆ ನಾವು ನೋಡೋದಾ ನೋಡುವುದಾದರೆ ಬಸವಣ್ಣನವರು ಇರಬಹುದು, ಅಂಬೇಡ್ಕರ್ ಇರಬಹುದು, ಇವರೆಲ್ಲರೂ ಅವತಾರ ಪುರುಷ, ಯುಗ ಪುರುಷರು ಅಂತ ಹೇಳಿ ಕರೆಸ್ಕೊಳ್ತಾರೆ. ಶಂಕರಾಚಾರ್ಯರಿರಬಹುದು ಅಥವಾ ರಾಮಾನುಜಾಚಾರ್ಯರಿರಬಹುದು. ಇವರೆಲ್ಲರೂ ಒಂದು ಸತ್ಯವನ್ನ ಜನರಿಗೆ ತಲುಪಿಸಲಿಕ್ಕೆ ಬಂದಂತಹ ಅವತಾರ ಪುರುಷರು, ಯುಗ ಪುರುಷರು. ಒಂದು ಹೊಸ ಮನ್ವಂತರವನ್ನ ಸ್ಥಾಪಿಸಲಿಕ್ಕೆ ಇವರೆಲ್ಲರೂ ಪ್ರಯತ್ನಗಳನ್ನ ನಡೆಸ್ ನಡೆಸಿದಂತಹವರು. ಜನರಿಗೆ ಸತ್ಯ ಏನು ಅನ್ನುವುದನ್ನು ತಿಳಿಸುವುದಕ್ಕೆ ಪ್ರಯತ್ನಿಸಿದಂತಹವರು. ಒಂದು ಸಮಾನತೆಯ ಸಮಾಜವನ್ನ, ಭೇದರಹಿತವಾದಂತಹ ಸಮಾಜವನ್ನ ಸ್ಥಾಪಿಸಲಿಕ್ಕೆ ಪ್ರಯತ್ನಿಸ ಪ್ರಯತ್ನ ನಡೆಸಿದಂಥವರು. ಆದರೆ ಇವರು ಇರುವಂತಹ ಸಂದರ್ಭದಲ್ಲಿ ಜನ ಎಚ್ಚೆತ್ತುಕೊಂಡಿರ್ತಾರೆ. ಆದರೆ ನಿಧಾನವಾಗಿ ಇವರು ಕಣ್ಮರೆಯಾದ ಕೆಲವೇ ವರ್ಷಗಳಲ್ಲಿ ಅವರ ಎಲ್ಲ ತತ್ವಗಳು, ವಿಚಾರಗಳು ಮಂಕು ಹಿಡಿದು ಬಿಡುತ್ತವೆ. ಜನ ಅವರ ಮೂಲ ತತ್ವಗಳಿಂದ, ಮೂಲ ವಿಚಾರಗಳಿಂದ ಎರವಾಗ್ತಾರೆ, ದೂರವಾಗ್ತಾರೆ. ಈ ದೂರವಾಗುವಿಕೆಗೆ ಕಾರಣ ಏನು ಅಂತ ಹೇಳಿದ್ರೆ ಪುರೋಹಿತಶಾಹಿ ವ್ಯವಸ್ಥೆ. ಪುರೋಹಿತಶಾಹಿ ವ್ಯವಸ್ಥೆ ಇಂತಹ ಅವತಾರ ಪುರುಷರ ಮೂಲ ತತ್ವಗಳನ್ನ, ಸಿದ್ಧಾಂತಗಳನ್ನ ಬದಿಗೆ ಸರಿಸಿ ತನ್ನ ಹಿತಾಸಕ್ತಿಗಳನ್ನ, ಸ್ವಾರ್ಥವನ್ನ ಸಾಧಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತೆ. ಆ ಪ್ರಯತ್ನದ ಫಲವೇ ಸಾಮಾನ್ಯ ಜನ ಇಂತಹ ಅವತಾರ ಪುರುಷರ, ಯುಗ ಪುರುಷರ ಮೂಲ ವಿಚಾರಗಳಿಂದ ದೂರವಾಗಿ ಉಳಿದು ಮತ್ತದೇ ಅಜ್ಞಾನಕ್ಕೆ, ಮೌಢ್ಯಕ್ಕೆ ಬಲಿಯಾಗುವಂತಹದ್ದು. ಇಂತಹ ವಿಚಾರಗಳನ್ನೇ ಕವನದಲ್ಲಿ ಕುವೆಂಪು ಅಭಿವ್ಯಕ್ತಿಸಲು, ಪರಿಣಾಮಕಾರಿಯಾಗಿ ಕಟ್ಟಿಕೊಡೋದಕ್ಕೆ ಪ್ರಯತ್ನಿಸಿದ್ದಾರೆ. ಒಟ್ಟಾರೆಯಾಗಿ ಈ ಕವನ ಆಶಯ ಏನು ಅಂತ ಹೇಳಿದ್ರೆ, ಕುವೆಂಪು ನಿಜವಾಗ್ಲೂ ಈ ಕವನದ ಮೂಲಕ ಯಾವ ವಿಚಾರಗಳನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ, ಅಭಿವ್ಯಕ್ತಿಸಲಿಕ್ಕೆ, ಕನ್ವೆ ಮಾಡಲಿಕ್ಕೆ ಪ್ರಯತ್ನಿಸಿದ್ದಾರೆ ಅಂತ ಹೇಳಿದ್ರೆ, ಕುವೆಂಪು ಧರ್ಮ ಮತ್ತು ದೇವರ ಕುರಿತಾದಂತಹ ನಂಬಿಕೆಗಳನ್ನ ವೈಜ್ಞಾನಿಕ ವಿಮರ್ಶೆಗೆ ಒಳಪಡಿಸಿ ಸಂಗತವಾದವುಗಳನ್ನು ಮಾತ್ರ ಒಪ್ಪಿಕೊಂಡಂತಹವರು. ಕುವೆಂಪು ದೇವರನ್ನು ಮತ್ತೆ ಧರ್ಮವನ್ನು ಇಬ್ ಎರಡನ್ನೂ ನಿರಾಕರಿಸಿದವರಲ್ಲ. ಆದರೆ ದೇವರ ಮತ್ತು ಧರ್ಮದ ಹೆಸರಿನಲ್ಲಿ ಸೊ ಕೆಲವರು ಸ್ವಾರ್ಥಕ್ಕಾಗಿ ಮಾಡ್ತಕ್ಕಂತಹ ಪ್ರಯತ್ನಗಳನ್ನ ಅಥವಾ ಕಾರ್ಯಗಳನ್ನ ಅವರು ತೀವ್ರವಾಗಿ ವಿರೋಧಿಸಿದಂಥವರು ಕುವೆಂಪು.
ದೇಗುಲಗಳನ್ನ ಶೋಷಣೆಯ ಕೇಂದ್ರಗಳಾಗಿ ಗುರುತಿಸ್ತಾರೆ ಕುವೆಂಪು. ಕುವೆಂಪು ಪುರೋಹಿತಶಾಹಿಯನ್ನ ಉಗ್ರವಾಗಿ ವಿರೋಧಿಸ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ದೇವರನ್ನ ಹಿಂದಿಕ್ಕಿ ತಾವೇ ದೇವರಂತೆ ಮೆರೆಯುವಂತಹ ಪುರೋಹಿತಶಾಹಿಯನ್ನ ಅವರು ಜೀವನದುದ್ದಕ್ಕೂ ಕೂಡ ವಿರೋಧಿಸ್ತಾರೆ. ಇಲ್ಲಿ ಪುರೋಹಿತಶಾಹಿ ಅಂತಕ್ಕಂಥದ್ದು ಕೇವಲ ಯಾವುದೋ ಒಂದು ವರ್ಗಕ್ಕೆ ಸೀಮಿತವಾಗಿ ಅವರು ಹೇಳ್ತಾ ಇಲ್ಲ. ನಾನು ಆಗ್ಲೇ ಹೇಳ್ದ ಹಾಗೆ ಪುರೋಹಿತಶಾಹಿ ವ್ಯವಸ್ಥೆ ಅಂತಕ್ಕಂಥದ್ದು ಪ್ರತಿಯೊಂದು ಧರ್ಮದಲ್ಲೂ ಇರುತ್ತೆ. ಧರ್ಮದ ಯಜಮಾನ್ಯವನ್ನ ಯಾವ ವರ್ಗ ವಹಿಸಿಕೊಳ್ಳುತ್ತೋ ಆ ವರ್ಗ ಪುರೋಹಿತಶಾಹಿ ವ್ಯವಸ್ಥೆ ಆಗತ್ತೆ. ಧರ್ಮದ ಸೋಗಿನ ದುರ್ಲಾಭಕ್ಕೆ ಕೋ ಧಿಕ್ಕಾರಂ ಶಮನಂ ಅಂತ ಹೇಳ್ತಾರೆ ಕುವೆಂಪು. ಅಂದ್ರೆ ತಮ್ಮ ಸ್ವಾರ್ಥ ಪಟ್ಟಭದ್ರ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳಲು ಧರ್ಮದ ಸೋಗಿನಲ್ಲಿ ವ್ಯವಹರಿಸ್ತಕ್ಕಂತಹ ಪುರೋಹಿತಶಾಹಿಯನ್ನ ಕುವೆಂಪು ಬಹಳ ಉಗ್ರವಾಗಿ ಟೀಕಿಸ್ತಾರೆ. ಯಜ್ಞ ಯಾಗಗಳ ಮೂಲಕ ಬಡ ಮುಗ್ಧ ಜನರನ್ನ ಸುಲಿಯುವಂತಹ, ಅವರ ಅಜ್ಞಾನವನ್ನೇ ತಮ್ಮ ಬಂಡವಾಳವನ್ನಾಗಿ ಮಾಡಿಕೊಂಡು ಇಡೀ ಸಮಾಜದಲ್ಲಿ ತಾವು ದೈವಿಕ ಪುರುಷರು, ದೇವಮಾನವರು ಅಂತ ಹೇಳಿ ಮೆರೆಯುವಂತಹ ಪೌರೋಹಿತ್ಯವನ್ನ ಉಗ್ರವಾಗಿ ಅವರು ಖಂಡಿಸ್ತಾರೆ. ಕುವೆಂಪು ಈ ಕವನದಲ್ಲಿ ಮಾನವ ಕುಲವನ್ನ ವೈಚಾರಿಕತೆಯ ಬೆಳಕಿನಲ್ಲಿ ನಡೆಸಲು ಕಾಲ ಕಾಲಕ್ಕೆ ಅವತಾರ ಪುರುಷರು ಜನ್ಮ ಎತ್ತಿದ್ದಾರೆ. ಆದರೆ ಪುರುಷರ ಮೂಲ ವಿಚಾರಗಳನ್ನ ಮರೆಯಿಸಿ ಅವರ ಹೆಸರಿನಲ್ಲಿ ಸ್ವಾರ್ಥ, ಸಂಕುಚಿತ ಚೌಕಟ್ಟಿನ ಮೂಢ ಆಚಾರ ಕಂದಾಚಾರಗಳ ಕಟ್ಟಿನಂತಿರುವಂತಹ ಮತಗಳನ್ನ ಸ್ಥಾಪಿಸಿ ತಮ್ಮ ಹಿತಾಸಕ್ತಿಗಳನ್ನ ಕಾಪಿಡುವುದಲ್ಲದೆ ಮಾನವ ಮತಿಯನ್ನೂ ಕೂಡ ದಾಸ್ಯಕ್ಕೆ ಸಿಲುಕಿಸಿ ಅವನ ಅನಿಕೇತನ ಪ್ರಜ್ಞೆಯನ್ನ ಬೂದಿಗೊಳಿಸಿ ಸಮಾಜವನ್ನ ಒಡೆಯುತ್ತಾ ಒಡೆಯುತ್ತಿದೆ ಈ ಪುರೋಹಿತಶಾಹಿ ಅಂತಕ್ಕಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ಈ ಒಂದು ಕವನದ ಮೂಲಕ ಅಭಿವ್ಯಕ್ತಿಸಲಿಕ್ಕೆ ಕುವೆಂಪು ಪ್ರಯತ್ನಿಸಿದ್ದಾರೆ. ಒಟ್ಟಾರೆ ಕುವೆಂಪು ಅವರ ಆಶಯ, ಈ ಕವನದ ಮೂಲಕ ವ್ಯಕ್ತವಾಗ್ತಕ್ಕಂತಹ ಆಶಯ ಇಷ್ಟೇ, ನಾವೆಲ್ಲರೂ ನಿರಂಕುಶಮತಿಗಳಾಗಬೇಕು. ನಿರಂಕುಶಮತಿ ಅಂತ ಹೇಳಿದ್ರೆ ಯಾವುದೇ ಮತ, ಧರ್ಮ, ಕಂದಾಚಾರ, ಅಜ್ಞಾನ, ಮೂಢನಂಬಿಕೆ ಇವುಗಳ ಒಂದು ಸೆಳೆತಕ್ಕೆ ಸಿಲುಕದೆ ನಾವು ಸ್ವತಂತ್ರವಾಗಿ ಯೋಚಿಸುವಂತಹ ಶಕ್ತಿಯನ್ನ ಪಡೆಯುವಂತಾಗಬೇಕು. ಹಾಗೆ ಪಡೆಯುವಂತಾಗಬೇಕು ಅಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯವಾಗುತ್ತೆ ಅನ್ನುವಂಥದ್ದು ಕುವೆಂಪು ಅವರ ಅಚಲವಾದ ಆ ನಂಬಿಕೆ. ಇಲ್ಲಿಗೆ ನಿಮ್ಮ ದೇವರು ಮತ್ತು ಪೂಜಾರಿ ಕವನ ನಾಲ್ಕು ಭಾಗಗಳು ಪೂರ್ಣಗೊಂಡಿದೆ. ಈಗ ಪ್ರಶ್ನೆಯ ಸಮಯ.
ಮೊದಲನೇ ಪ್ರಶ್ನೆ, ಪೂಜಾರಿಯು ಹೇಗೆ ಮಿಂಚುತ್ತಿದ್ದಾನೆ? ಉತ್ತರ, ದೇವರ ಮರೆಗೈಯುತ ಮಿಂಚುತ್ತಾ ಇದ್ದಾನೆ. ಎರಡನೆಯ ಪ್ರಶ್ನೆ, ಭೂಮಿಯು ಯಾವುದರಲ್ಲಿ ಮುಳುಗುತ್ತಲಿದೆ ಎಂದು ಕವಿ ಹೇಳ್ತಿದ್ದಾರೆ? ಉತ್ತರ, ಸಾಂದ್ರ ತಮಂದದಲ್ಲಿ ಮುಳುಗುತ್ತಲಿದೆ ಅಂತ ಹೇಳಿ ಕವಿ ಹೇಳ್ತಾ ಇದ್ದಾರೆ. ಮೂರನೆಯ ಪ್ರಶ್ನೆ, ಗುಡಿಯ ನಿಜದ ನಿವಾಸಿ ಯಾರು? ಉತ್ತರ, ಗುಡಿಯ ನಿಜದ ನಿವಾಸಿ ಪುರೋಹಿತ. ಇಲ್ಲಿಯವರೆಗೂ ತಾಳ್ಮೆಯಿಂದ ಆಲಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.